ಸಪೋರ್ಟ್ ಮಾಡಬೇಕಾಗತ್ತೆ. ಆ ಸಪೋರ್ಟ್ ನಮ್ಗೆ ಯಾವುದು ಸಿಗಲಿಲ್ಲ, ಅದಕ್ಕೆ ನಾವು ಟ್ರೈಲರ್ನ ಈವೆಂಟ್ ಮಾಡೋದು ಕ್ಯಾನ್ಸಲ್ ಮಾಡಿದ್ವಿ. ಸೊ ಇವತ್ತು ಈ ಸಾಂಗ್ ರಿಲೀಸ್ ಕೂಡ ನಮಗೆ ನಾನು ಹೇಳಿದೆ ಪ್ರೊಡ್ಯೂಸರ್, ಬನ್ನಿ ಸರ್ ನಮಗೆ ಮೀಡಿಯಾ ಇದೆ, ಯಾಕಂದರೆ ನಮ್ಮ ಟೈಟ್ಲು ಅಲ್ಲಿಂದ ಲಾಂಚಿಂದ ಇಲ್ಲಿವರೆಗೂ ಮಾಧ್ಯಮದವ್ರು ಬರ್ಕೊಂಡು ಬಂದಿದ್ದಾರೆ, ಟಿ ವಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಇದೊಂದು ಒಳ್ಳೆ ಏನೋ ಒಂದು ಕ್ವಾಲಿಟಿ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೊರಗಡೆ ಒಂಚೂರು ಗೊತ್ತಾಗ್ತಾ ಇದೆ ಅಂದರೆ ಅದು ಅವರಿಂದ. ಇದನ್ನ ಬಿಟ್ಟರೆ ನಾವು ಜನಗಳನ್ನು ನಂಬೋಣ, ನಾವು ಒಳ್ಳೆ ಕಾನ್ ಕಂಟೆಂಟ್ ಮಾಡಿದ್ಮೇಲೆ ನಮಗೆ ನಾವು ಅದನ್ನು ನಂಬೋಣ ಅಂತ ಅವ್ರಿಗೆ ಧೈರ್ಯ ಹೇಳಿದೆ ನಾನು. ಸೊ ಇದೊಂದು ಸ್ವಲ್ಪ ಬೇಜಾರು ವಿಷಯ, ಯಾಕಂದರೆ ಒಬ್ಬ ಇನ್ವೆಸ್ಟ್ ಮಾಡೋ ಕರ್ಕೊಂಡು ಯಾವ ಧೈರ್ಯ ಮುಂದೆ ಮಾಡಬೇಕು, ಅವರು ಕುಗ್ಗು ಹೋಗ್ತಾರೆ, ಯಾರಿದ್ದಾರಪ್ಪ ನಮ್ಮ ಜೊತೆಯಲ್ಲಿ ಅನ್ನೋದು ಒಂದು ಆತಂಕ ಶುರು ಆಗುತ್ತೆ.
ಶೆಟ್ರೆ, ದೊಡ್ಡ ದೊಡ್ಡವರು ಅಂದ್ರೆ ಯಾರು ಯಾರನ್ನ ಅಪ್ರೋಚ್ ಮಾಡಿದ್ರಿ, ಏನಾಯ್ತು?
ನಾನು ಆಲ್ಮೋಸ್ಟ್ ಎಲ್ಲರೂ ಅಪ್ರೋಚ್ ಮಾಡಿದ್ದೀವಿ, ಬೇರೆ ಬೇರೆ ಕಾರಣ ಹೇಳಿ ತಪ್ಪಿಸ್ಕೊಂಡಿದ್ದಾರೆ ತಪ್ಪಿಸ್ಕೊಂಡಿದ್ದಾರೆ ಅಥವಾ ನಿಜವಾಗ್ಲೂ ಆ ಕಾರಣ ಇದೆಯೋ ಗೊತ್ತಿಲ್ಲ.
ದೊಡ್ಡವರು ಅಂದ್ರೆ ಯಾರು?
ದೊಡ್ಡ ಹೆಸರು ಹೇಳಲೇಬೇಕಣ್ಣ ನಿಮಗೆ, ಹೇಳಲ್ಲ ಹೆಸರು ಹೆಸರು ಹೇಳಲ್ಲ.
ಹೆಸರು ಹೇಳ್ಬೇಡಿ. ಆರ್ಟಿಸ್ಟಾ ಅಥವಾ ಉದ್ಯಮದವರ ಅಥವಾ ಆರ್ಟಿಸ್ಟಾ?
ದೊಡ್ಡವರು ಅನ್ನೋದು ಎಲ್ಲ ಗೊತ್ತಿದೆಯಾ ನಿಮಗೆ?
ಆರ್ಟಿಸ್ಟ್
ಆ ಇಲ್ಲ ಬೇಡ, ಹೆಸರೆಲ್ಲ ಹೇಳೋದು ಬೇಡ.
ಅಲ್ಲ,
ಏ ಇಲ್ಲ, ಅವರು ಬ್ಯುಸಿ ಇರ್ಬೋದು ಸರ್, ನಾವು ನಮ್ಮ ಒಂದೇ ಆ್ಯಂಗಲಲ್ಲಿ ಯೋಚನೆ ಮಾಡೋದು ತಪ್ಪಾಗತ್ತೆ. ನಾವು ಕೇಳೋ ಟೈಮಿಗೆ ಅವ್ರು ಯಾವುದೋ ಬ್ಯುಸಿ ಇರ್ಬೋದು ಅಲ್ವಾ. ಸೊ ನಮಗೆ ಹಂಗೆ ಒಂದು ಒಂದು ಪ್ರೊಡ್ಯೂಸರ್ಗೆ ಅವ್ರು ಹೊಸಬರು. ಈಗ ನಾನು ತುಂಬ ವರ್ಷ ಆಗಿದೆ ಇಂಡಸ್ಟ್ರಿಗೆ ಬಂದು, ನನ್ನ ಪರಿಚಯ ಆಲ್ಮೋಸ್ಟ್ ಕೆಲವರಿಗಿದೆ ನನಗೆ ಗೊತ್ತಿರೋ ಪ್ರಕಾರ. ಪ್ರೊಡ್ಯೂಸರ್ ಹೊಸರು, ಅವ್ರಿಗೆ ಒಂದೇ ಸಲ ಆತಂಕ ಆಗ್ಬಿಡುತ್ತೆ, ಏನಿದು ಯಾರು ನಮ್ಮ ಸಪೋರ್ಟಿಗೆ ಬರಲ್ವಾ, ಇಷ್ಟು ಬಜೆಟ್ ಹಾಕ್ಬಿಟ್ಟಿದೆ ಹೆಂಗಪ್ಪ ಅನ್ನೋದು ಒಂದು ಭಯ ಬಂದೇ ಬರುತ್ತೆ. ನಾವು ಅವ್ರಿಗೆ ಹಂಗೆ ಹೇಳೇ ಕರ್ಕೊಂಡು ಬಂದಿರ್ತೀವಿ, ಬನ್ನಿ ಸರ್ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಜೊತೆ ನಿಲ್ತಾರೆ ಅಂತ. ಲಿಟ್ರಲಿ ನಮಗೆ ಮಾಧ್ಯಮದವರು ಬಿಟ್ಟರೆ ನಾವು ಇಲ್ಲಿವರೆಗೆ ಕಂಟೆಂಟ್ ರಿಲೀಸ್ ಮಾಡ್ಕೊಂಡು ಬಂದಿದ್ವಿ, ಯಾವ್ದಾದ್ರು ಒಂದು ಮುಖ ನೋಡಿದ್ದೀರಾ ಯಾರಾದರೂ? ನಾವು ತುಂಬ ಬಕೆಟ್ ಇಟ್ಕೊಂಡು ಹೋಗೋಕೆ ನಿಜವಾಗ್ಲೂ ನಾನು ತುಂಬ ಸ್ವಾಭಿಮಾನಿ, ನಾನು ಕೇಳ್ಕೊಳ್ತೀನಿ ಗೌರವದಿಂದ, ಬನ್ನಿ ಅಣ್ಣ ಸ್ವಲ್ಪ ಏನೋ ಮಾಡಿ ಅಂತ. ತೀರಾ ಇದು ಹೇಳ್ಬಿಟ್ರೆ ಅಷ್ಟು ಹೋಗೋಕ್ಕೆ ನಾನು ಯಾವಾಗ ಹಂಗೆ ಹೋಗೋ ಕ್ಯಾರೆಕ್ಟರ್ ಅಲ್ಲ ನಂದು. ಸೊ ಇದೊಂದು ಸ್ವಲ್ಪ ನನಗೆ ಪ್ರೊಡ್ಯೂಸರ್ಗೆ ನಾನು ಸಾರಿ ಕೇಳ್ತೀನಿ ಈ ಮೂಮೆಂಟಲ್ಲಿ. ಸೊ ಹಾಗೆ ಒಳ್ಳೆ ಕಂಟ್ ಅಣ್ಣ ಥಿಯೇಟ್ರ್ ಬೆಂಬಲ ಸಿಕ್ತು ನಮ್ಗೆ.
ಥಿಯೇಟರ್ ಬೆಂಬಲ ಸಿಗ್ತಲ್ಲ.
ಅದೇ ನೋಡಿ ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ, ಥಿಯೇಟ್ರ್ ಬೆಂಬಲ ಸಿಕ್ತು, ಡಿಸ್ಟ್ರಿಬ್ಯೂಟರ್ ತುಂಬ ಚೆನ್ನಾಗಿ ಸೆಟಪ್ ಮಾಡ್ತಾ ಇದ್ದಾರೆ. ಆಮೇಲೆ ಜನಗಳು ಈಗ ನಾವೆಲ್ಲ ಊರುಗಳಿಗೆ ಹೋಗ್ತಾ ಇದೀವಲ್ಲ, ಎಲ್ರಿಗೂ ಗೊತ್ತು ಆಲ್ಮೋಸ್ಟ್ ನಮ್ಗೆ ಒಳ್ಳೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಬೆಂಬಲ ಸಾಕು ಒಂದು ಒಳ್ಳೆ ಸಿನಿಮಾಕ್ಕೆ ಅನ್ನೋದು.
ಎಷ್ಟಾಗ್ಬೋದು ಈಗ?
ಈ ರವಿಶಂಕರು ಮತ್ತೆ ಮಠ
ಅಲ್ಲ ಶೆಟ್ರೆ, ಹಾ,
ಎಷ್ಟಾಗ್ಬೋದು?
ಗುರುಪ್ರಸಾದ್ ಅವರೆಲ್ಲ ಯಾಕೆ ಬಂದಿಲ್ಲ?
ನಿಮ್ ಟೀಮ್ ಅವ್ರನ್ನ ಯಾಕೆ?
ಅದೇ ಸರ್ ಅವರಿಗೆ ಕೇಳಬೇಕು, ಅವರಿಗೆ ನನ್ನ ಕಾಲ್ ಲಿಸ್ಟ್ ತೆಗೆದು ತೋರಿಸ್ತೀನಿ.
ಯಾಕಂದ್ರೆ ನೀವು ಅವ್ರ ಚಾನ್ಸೇ ಕೊಟ್ಟು ಆ, ಮತ್ತೆ
ಎಲ್ರಿಗೂ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಸೊ ಅದು ಕಾರಣ ಗೊತ್ತಿಲ್ಲ ನಮಗೆ.
ಈಗ ಸ್ಟಾರ್ ನಟರು ಬಂದಿಲ್ಲ ಅಂತೀರಿ, ಈ ಪಾತ್ರವರ್ಗದವರೇ ಬರ್ತಾ ಇಲ್ಲ.
ಹೌದು, ಅವರು ನೋಡಿ ಸರ್, ಅವ್ರಿಗೂ ಅವ್ರದ್ದು ಫೇಸ್ ವ್ಯಾಲ್ಯೂ ಇದೆ, ಅವ್ರುಗಳೇ ಬರ್ತಾರಲ್ಲ.
ಅವ್ರಾರ ಬರ್ಬೇಕಲ್ಲ.
ಅದ ಆ ಪಾಯಿಂಟ್ಗೆ ಬರ್ತಾ ಇದ್ದೆ ನಾನು.
ಹಾ.
ಇಲ್ಲಿ ನಮ್ಮ ಸಿನಿಮಾಗಳಲ್ಲಿ ಮಾಡೋರು ಮಾಡೋದು ಏನೋ ಸ್ವಲ್ಪ ಫೇಸ್ ವ್ಯಾಲ್ಯೂ ಇರುವವರು ಅವರು ಬರಬೇಕು. ಅದೇ ಒಬ್ಬ ಸ್ಟಾರ್ ಪ್ರೊಡ್ಯೂಸರ್ ಆಗಿದ್ರೆ ಅವ್ರು ಬರ್ತಾ ಇದ್ರ ಇಲ್ವಣ್ಣ? ಬರ್ತಾ ಇದ್ರ ಇಲ್ವಾ? ಮತ್ತೆ ಯಾಕೆ ಬರಲ್ಲ ಇವರು? ನಮ್ಮ ನಾ ನಮ್ಮ ನನ್ನ ಸಿನಿಮಾದಲ್ಲಿ ಮಾಡಿದ ಆರ್ಟಿಸ್ಟ್ ಕೇಳ್ತಾ ಇರೋದು.
ಹೌದು. ಸೊ ಆಮೇಲೆ ಬೇರೆ ಎಲ್ಲೋ ಬಂದು ಮೀಡಿಯಾದ ಎದುರು ಕ್ಯಾಮರಾ ಎದುರು ಬಂದು ದೊಡ್ಡ ಎಲ್ಲ ಸಪೋರ್ಟ್ ಮಾಡ್ಬೇಕ್ರಿ, ಬರ್ಬೇಕ್ರಿ, ಪ್ರತಿಭಾವಂತರು ಬರ್ಬೇಕ್ರಿ ಅಂತ ಎಲ್ಲ ಹೇಳೋದು ಅರ್ಥ ಇಲ್ಲ ಅಂತ ಅನ್ಸುತ್ತೆ ಈ ಮೂಮೆಂಟಲ್ಲಿ. ಸೊ ಇದು ಬೇಜಾರ್ ಸಂಗತಿ, ಏನ್ ಮಾಡೋಕ್ಕಾಗಲ್ಲ. ಸೊ ನಾವು ದೇವರಾಣೆ ಅಷ್ಟಂತ ನಮ್ಗೆ ಆಮೇಲೆ ಬಂದು ಕ್ಯಾಮರಾ ಎದುರು ಅಳೋದು, ಅಯ್ಯೋ ನಮ್ಗೆ ಯಾರು ಸ್ವಲ್ಪ ಇಲ್ಲ, ಒಳ್ಳೆ ಸಿನಿಮಾ ಮಾಡಿದೀವಿ, ನೀವು ಬೆಂಬಲ ಮಾಡಿದ್ದೀರಿ ಸಾಕು, ಜನ ಖಂಡಿತ ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇದೆ. ಸೊ ಇನ್ನು ನನ್ನ ಟೆಕ್ನಿಷಿಯನ್ಸ್ ಎಲ್ಲ ಮಾತಾಡಕ್ಕೆ ಹೇಳಿದ್ದೀನಿ, ಅವರು ಅವ್ರ ಇದ್ರ ಬಗ್ಗೆ ಕಮ್ಮಿ ಕಮ್ಮಿನೇ ಮಾತಾಡ್ತಾರೆ, ಬೇಗ ಬೇಗ ಮುಗಿಸ್ತಾರೆ. ಸ್ವಲ್ಪ ಜಾಸ್ತಿ ಜನ ಇದ್ದಾರೆ ಟೆಕ್ನಿಷಿಯನ್ಸು.
ನೀವೇ ಮಾತಾಡ್ಬಿಡಿ.
ನಾವೆಲ್ಲ ಮಾತಾಡ್ಬಿಟ್ಟಿದ್ದೀರಿ ಯಾಕೆ ನೀವೀಗ? ಯಶ್ ಶೆಟ್ಟಿ ಅವರೀಗ ಮದುವೆ ಆಗಿ ಅವರು ಅರ್ಜೆಂಟಲ್ಲಿದ್ದಾರೆ, ಆದ್ರೂ ಬಂದಿದ್ದಾರೆ. ಆದ್ರೂ ಎರಡು ಮಾತು ಮಾಡಿ ಮಾತಾಡ್ಲೇಬೇಕು ನೀವು, ಹೇಳ್ತಾರೆ ಇವಾಗ. So thank you. ಇದೇ ಸೆಪ್ಟೆಂಬರ್ ಹನ್ನೆರಡಕ್ಕೆ ಗುರುವಾರ ರಿಲೀಸ್ ಆಗ್ತಾ ಇದೆ ಸಿನಿಮಾ.
ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ?
ಸರ್ ಒಂದು ಟೂ ಹಂಡ್ರೆಡ್ ವರೆಗೆ ನಾವು ಪ್ಲಾನ್ ಮಾಡಿದ್ವಿ. ಸೊ ನಮಗೆ ಫಸ್ಟ್ ವೀಕ್ ಕೂಡ ಅಪೋಸಿಷನ್ ಇಲ್ಲ, ಸೆಕೆಂಡ್ ವೀಕ್ ಕೂಡ ಅಪೋಸಿಷನ್ ಯಾವುದೇ ಸಿನಿಮಾ ಇಲ್ಲದೆ ಇರೋದ್ರಿಂದ ನಾನು ಫಸ್ಟ್ ವೀಕ್ ಸ್ವಲ್ಪ ಕಮ್ಮಿನೇ ಥಿಯೇಟರ್ ಸೆಟಪ್ ಮಾಡಿ ಅಂತ ನಾನು ಡಿಸ್ಟ್ರಿಬ್ಯೂಟರ್ ಹತ್ರ ನಾನು ಹೇಳಿದ್ವಿ. ಸೆಕೆಂಡ್ ವೀಕ್ ತಗೊಳ್ಳೋಣ ಅನ್ನೋ ಅನ್ನೋ ಆ ಒಂದು ಐಡಿಯಾದಲ್ಲಿ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಬೇರೆ ಏನು ಕೇಳಿದೀವಿ ಸರ್?
ಕರೆಕ್ಟ್ ಅಂತಾರೆ ಇವ್ರು, ಕರೆಕ್ಟ್ ಅಂತಾರೆ.
ಹಾಂ ಸರ್, ಕುರು ನಮ್ಮ ಕರಿಸುಬ್ಬಣ್ಣ ಆ್ಯಕ್ಟ್ ಮಾಡಿದ್ದಾರೆ ಇದರಲ್ಲಿ. ತುಂಬ ಅವರು ನಮಗೆ ಸಿನಿಮಾ ಸೆಟ್ಟಿಗೆ ಬಂದಲ್ಲಿ ಹಂಗೆ ಮಾಡ್ರಪ್ಪ, ಹಿಂಗೆ ಮಾಡ್ರಪ್ಪ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಒಂದಿಷ್ಟು ಟಿಪ್ಸ್ಗಳನ್ನ ಕೊಡ್ತಾ ಇದ್ರು.
ಉದ್ಯಮದ ಗಣ್ಯರಾಗಿ ಅವರು ನಿಮಗೆ ಸ್ಟಾರ್ಗಳು ಇನ್ಫ್ಲೂಯೆನ್ಸ್ ಮಾಡಲಿಲ್ವಾ?
ಅಣ್ಣ ಅವರು ನಮ್ಗೆ ಯಾಕೆ ಇಲ್ಲಿ ಒಂದು ಕ್ವಶನ್ ಇದೆ ಅಣ್ಣ. ಅಲ್ಲ ನೋಡಿ, ಅವ್ರು ಬಂದಿದ್ದಾರೆ, ಅವ್ರ್ ಪಾಪ ಅವರಿಗೆ ಇವತ್ತು ಇವತ್ತು ಫೋನ್ ಮಾಡಿದ್ರು ನಮ್ಮ ಗಿರಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ಅಣ್ಣ ಅವರು ಹುಷಾರಿಲ್ಲ ಮಲಗಿದ್ರು, ಈಗ ಲೇಟಾಗಿ ಫೋನ್ ಮಾಡಿದ್ರು, ಬಂದ್ರು. ಇದಾರೆ ಈಗ ಒಂದು ಸಪೋರ್ಟ್ ಮಾಡಬೇಕು, ನಿಲ್ಬೇಕು ಅನ್ನೋರು ಇದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಯಾರು ಯಾರು ಶತ್ರುಗಳಲ್ಲ. ಒಂದಿಷ್ಟು ಸಣ್ಣ ಒಂಚೂರು ಅಂದ್ರೆ ಕಾಟಾಚಾರಕ್ಕೆ ಒಂದು ಸಿನಿಮಾ ಮಾಡಿ ನಾವು ಹೋಗಿ ಯಾರನ್ನೋ ಅಪ್ರೋಚ್ ಮಾಡಿ ಬನ್ನಿ ನನ್ನ ಆಡಿಯೋ ರಿಲೀಸ್ ಬನ್ನಿ ನನ್ನ ಇದಕ್ಕೆ ಬನ್ನಿ ಅಂತ ಕರೆದ್ರೆ ಬರಬೇಕು ಅನ್ನೋದಲ್ಲ. ನಾವು ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನಾವು ರಿಲೀಸ್ ಮಾಡಿರೋ ಕಂಟೆಂಟ್ಗಳನ್ನೆಲ್ಲ ನೀವು ನೋಡಿದ್ದೀರಿ, ನಮಗೆ ಎಲ್ಲ ಅಪ್ರಿಷಿಯೇಷನ್ ಸಿಗ್ತಾ ಇದೆ. ಹಂಗಿದ್ದಾಗ ಈ ಹುಡುಗರು ಏನೋ ಮಾಡ್ತಾ ಇದಾರಲ್ಲ, ಇಲ್ಲಿ ಒಂಚೂರು ಸಪೋರ್ಟ್ ಮಾಡೋಣ ನಾವು ಅನ್ನೋ ಮನಸ್ಥಿತಿ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅಲ್ಲ, ಅದು ಆ ನಂಬಿಕೆನೆ ನಾನು ನನ್ನ ಪ್ರೊಡ್ಯೂಸರ್ಗೆ ಹೇಳಿದೆ, ದಯವಿಟ್ಟು ಕ್ಷಮಿಸಿ ಸರ್, ನೀವು ಒಳ್ಳೆ ಸಿನಿಮಾ ಮಾಡಿದ್ದೀರಿ, ಇಡೀ ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ ನಿಮ್ಮ ಜೊತೆ ಇದ್ದಾರೆ, ಬನ್ನಿ ಅಂತ ಹೇಳಿದೆ. ಸೊ ಅವರು ಅದೇ ಆ ಒಂದು ವಿಷಯಕ್ಕೆ ನಾನು ಅವರಿಗೆ ನಾವೆಲ್ಲ ಕೆಲಸನೂ ತುಂಬ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ವಿ. ಇದೊಂದು ಭರವಸೆ ಕೊಟ್ಟಿದ್ದೆ ನಾನು ಅವರಿಗೆ, ನಮ್ಮ ಜೊತೆ ಎಲ್ಲ ನಿಲ್ತಾರೆ ಅಂತ. ಅದೊಂದು ಆಗಿಲ್ಲ ಅಷ್ಟೇ. ಇನ್ನೇನಾದ್ರು ಇದೆಯಾ sir? Thank you.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.